ನಮಸ್ತೆ ಸ್ನೇಹಿತರೆ, ಕುಳಕುಂದ ಶಿವರಾಯ ಅಥವಾ ನಿರಂಜನ ಅವರು ಬರೆದಿರುವಂತಹ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಕಟವಾಗಿರುವಂತಹ ಅವರ ಚಿರಸ್ಮರಣೆ ಅನ್ನೋ ಕಾದಂಬರಿ ಕಯ್ಯೂರಿನ ಸ್ವಾತಂತ್ರ್ಯ ಹೋರಾಟಗಾರರ ಅಪ್ಪಟ ಸ್ಮರಣೆಯನ್ನು ಮಾಡಿಸುತ್ತೆ ನಮಗೆ. ಕಥೆಯ ಹೆಸರಲ್ಲೇ ಇದೆ ಕಯ್ಯುರಿನ ವೀರರು. ಇವರ ಯಶೋಗಾಥೆಯನ್ನೇ ನಾವಿವಾಗ ತಿಳ್ಕೊಬೇಕಾಗಿರುವಂಥದ್ದು. ಪಠ್ಯ ಓದಾಗ ಗೊತ್ತಾಗುತ್ತೆ ನಮಗೆ, ಈ ಊರಿನ ನಾಲ್ಕು ಜನ ವೀರ ರೈತ ಕ್ರಾಂತಿಕಾರಿ ಯುವಕರಿಗೆ ಗಲ್ಲು ಶಿಕ್ಷೆ ಆಗ್ಬಿಟ್ಟಿದೆ, ಮರಣದಂಡನೆ ವಿಧಿಸಿದ್ದಾರೆ. ಆ ಮರಣದಂಡನೆಗೆ ಏರಿಸೋದಕ್ಕಿಂತ ಮುಂಚೆ ಕೆಲವೊಂದಷ್ಟು ದಿನಗಳು ಸೆರೆಮನೆಯಲ್ಲಿ ಇರಬೇಕಾಗುತ್ತಲ್ವ, ಅಲ್ಲಿ ಏನೆಲ್ಲ ಘಟನೆಗಳು ನಡೀತು ಅನ್ನೋದು ಕಯ್ಯುರಿನ ವೀರರು ಅನ್ನೋ ಕತೆ. ಇಷ್ಟಕ್ಕೂ ಇವರು ಸೆರೆವಾಸವನ್ನು ಯಾಕೆ ಅನುಭವಿಸ್ತಾ ಇದ್ದಾರೆ, ಗಲ್ಲಿಗೇರಿಸುವಂಥ ತಪ್ಪು ಏನು ಮಾಡಿದ್ರು ತಿಳ್ಕೊಬೇಕಲ್ವಾ? ಹ್ಞೂ ಕಾಸರಗೋಡು ಜಿಲ್ಲೆಯ ಒಂದು ಚಿಕ್ಕ ಹಳ್ಳಿ ಈ ಕಯ್ಯೂರು ಅಂತ ಅನ್ನೋದು. ಸರಿಸುಮಾರು ಸಾವಿರದ ಒಂಬೈನೂರ ಮೂವತ್ತೈದರ ಆಸುಪಾಸಲ್ಲಿ ಈ ಊರಲ್ಲಿ ಇದ್ದದ್ದು ಕೇವಲ ಇಬ್ಬರೇ ಇಬ್ಬರು ಜಮೀನ್ದಾರರು. ಇವರು ಶೋಷಣೆಯ ಪ್ರತಿರೂಪದಂತೆ ಕಾಣ್ತಾ ಇದ್ರು ಆ ಜನಗಳಿಗೆ. ಚಿಕ್ಕ ಹಳ್ಳಿ ಆಗಿರೋದ್ರಿಂದ ಜನಸಂಖ್ಯೆ ಕೂಡ ಐನೂರಿಂದ ಆರುನೂರರಷ್ಟು ಇತ್ತು. ಹಾಗಾಗಿ ಇಲ್ಲಿ ಇಬ್ಬರು ಜಮೀನ್ದಾರರು ತುಂಬ ಪ್ರಭಾವಶಾಲಿ ವ್ಯಕ್ತಿಗಳಾಗಿದ್ದರು. ಇವ್ರ ಕೃಪೆಯಿಂದನೇ ಆ ಊರಿಗೆ ಶಾಲೆ ಕೂಡ ಬರುತ್ತೆ. ಕಾಲಕ್ರಮೇಣ ಇದೇನಾಗ್ಬಿಡುತ್ತೆ ಅಂದರೆ, ಆ ಜಮೀನ್ದಾರರಿಗೆ ಊರಿಗೆ ಶಾಲೆ ತಗೊಂಬಂದ್ಬಿಟ್ಟು ತಪ್ಪು ಮಾಡ್ಬಿಟ್ನಲ್ಲಪ್ಪ ಅಂತ ತುಂಬ ತಡವಾಗಿ ಅರಿವಾಗುತ್ತೆ. ಯಾಕಂದರೆ ಆ ಸ್ಕೂಲಲ್ಲಿ ಒಬ್ಬರು ಮಾಸ್ಟ್ರ್ ಇದ್ರಲ್ವ, ಅವರು ಇಲ್ಲದೆ ಹೋಗಿದ್ರೆ ಈ ಕಯ್ಯೂರಲ್ಲಿ ಇಂತಹ ಕ್ರಾಂತಿಗಳು ನಡೀತಾನೇ ಇರಲಿಲ್ಲ ಅನ್ನೋದು ಇವ್ರ ಭಾವನೆ ಆಗಿತ್ತು. ಈ ಮಾಸ್ಟ್ರು ಏನು ಮಾಡ್ತಾಯಿದ್ರು ಅಂದರೆ, ಸಂಜೆ ವೇಳೆ ಪತ್ರಿಕೆ ಓದೋ ಮೂಲಕ ಅಲ್ಲಿ ಸೇರ್ತಿದ್ದಂತಹ ಹದಿಹರೆಯದ ಯುವಕರಿಗೆ ಸ್ವಾತಂತ್ರ್ಯದ ಪಾಠವನ್ನು ಮಾಡ್ತಾಯಿದ್ರು, ಸಮಾನತೆಯ ಬಗ್ಗೆ ತಿಳಿಸಿ ಹೇಳ್ತಾಯಿದ್ರು. ಈ ಮಾಸ್ತರರ ಪ್ರೇರಣೆಯಿಂದ ಊರಿನ ಬಡ ರೈತ ಯುವಕರು ಸೇರಿ ರೈತ ಸಂಘವನ್ನು ಸ್ಥಾಪನೆ ಮಾಡ್ಕೊತಾರೆ. ರೈತರ ಕ್ರಾಂತಿಗೆ ಭದ್ರ ಅಡಿಪಾಯವನ್ನು ಹಾಕ್ತಾ ಜಮೀನ್ದಾರಿಕೆಯನ್ನು, ವಸಾಹತುಶಾಹಿಯನ್ನು ಒಟ್ಟಿಗೆ ಎದುರಿಸುವಂಥ ಉದ್ದೇಶವನ್ನು ಇಟ್ಕೊಂಡಿರ್ತಾರೆ. ಸರಿಸುಮಾರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಚಿರಕುಂಡನ ಮನೆಯಲ್ಲಿ ರೈತ ಸಂಘದ ಮೊದಲ ಸಭೆ ನಡೆಯುತ್ತೆ. ಇಲ್ಲಿ ಜಮೀನ್ದಾರರು ಮತ್ತು ಅವರ ಸೇವಕರನ್ನು ಹೊರತುಪಡಿಸಿ ಊರಿನ ಎಲ್ಲ ರೈತರು ಕೂಡ ಸಂಘದ ಸದಸ್ಯರಾಗಿರ್ತಾರೆ. ಶಿಕ್ಷಣ ಕಲಿಸೋದಕ್ಕೆ ಅಂತ ಬಂದವರು ಊರನ್ನು ಎಚ್ಚರಿಸ್ತಾರೆ. ರೈತ ಸಮೂಹವೆಲ್ಲ ಒಂದಾಗಿ ಹೋರಾಟವನ್ನು ಆರಂಭ ಮಾಡಿ ಜಮೀನ್ದಾರಿ ಪದ್ಧತಿ ನೆಲಕಚ್ಚುವಂತೆ ಭುಗಿಲೇಳ್ತಾರೆ. ಎಷ್ಟು ಮಟ್ಟಿಗೆ ಈ ಕಿಡಿ ವ್ಯಾಪಿಸುತ್ತೆ ಅಂತಂದರೆ, ಇದು ಆಡಳಿತ ವರ್ಗ ಮತ್ತು ಜಮೀನ್ದಾರರಿಗೆ ಗೊತ್ತಾಗಿ ಅವರು ಪೊಲೀಸರನ್ನು ಕರೆಸ್ಬಿಟ್ಟು ರೈತರನ್ನು ಬೆದರಿಸುವಂತಹ ಕೆಲಸಕ್ಕೂ ಕೈ ಹಾಕ್ತಾರೆ. ಇದೇ ಉದ್ದೇಶಕ್ಕೆ ನಂಬಿಯಾರವರ ಮನೆಗೆ ಪೊಲೀಸ್ ಸುಬ್ರಾಯ್ ಅವರು ಬರ್ತಾರೆ. ಈ ಕಡೆ ರೈತ ಸಂಘಗಳ ಮೆರವಣಿಗೆ ಕೂಡ ನಡೀತಾ ಇದೆ. ಇನ್ನೊಂದು ಕಡೆ ನಂಬಿಯಾರ್ ಮನೆಗೆ ಪೊಲೀಸ್ ಸುಬ್ರಾಯ್ ಕೂಡ ಬಂದಿದ್ದಾರೆ. ಏಕಾಏಕಿ ಅಡ್ಡಗಟ್ಟಿದಂತಹ ಪೊಲೀಸ್ ಸುಬ್ರಾಯಿ ಅನಿರೀಕ್ಷಿತವಾಗಿ ಏಟ್ ತಿಂದು ಅಲ್ಲಿಂದ ಓಡೋಗ್ಬಿಡ್ತಾನೆ. ಎಲ್ಲಿ ಇಷ್ಟೊಂದು ಜನ ನನ್ನನ್ನು ಸಾಯಿಸ್ಬಿಡ್ತಾರೋ ಅಂತ ಹೆದರಿಕೆಗೆ ಅವನು ಓಡ್ತಾ ಓಡ್ತಾ ಬಯಲು ಬದಿಯ ನದಿಗೆ ಹಾರ್ಬಿಡ್ತಾನೆ. ಸಾಧ್ಯವಾದಷ್ಟು ಈಜಿ ಕೊನೆಗೆ ಈಜೋಕ್ಕಾಗದೆ ಸೋತು ಅಲ್ಲೇ ಮುಳುಗೋಗಿ ಸತ್ತೋಗ್ಬಿಡ್ತಾನೆ. ನೋಡಿ, ಈ ಘಟನೆ ಇಡೀ ಊರನ್ನ ಇನ್ನಷ್ಟು ಕ್ರಾಂತಿಗೆ ಪ್ರೇರೇಪಿಸುತ್ತೆ.
ಇದೇ ಮುಖ್ಯ ಘಟನೆ. ಇದೇ ಕಾರಣಕ್ಕೆ ಪೊಲೀಸರು ಹಾಗೆ ಮದ್ರಾಸ್ ಸಶಸ್ತ್ರ ಪಡೆಯ ಜವಾನರು ಸೇರಿ ಬಂಧಿಸಿದಂಥ ಅರವತ್ತು ಮಂದಿಯಲ್ಲಿ ಮಂಗಳೂರು ಕೋರ್ಟು ಸುದೀರ್ಘ ವಿಚಾರಣೆಯ ನಾಟಕವನ್ನು ನಡೆಸಿ ನಾಲ್ಕು ಮಂದಿಗೆ ಮರಣದಂಡನೆ, ಕೆಲವರಿಗೆ ಜೀವನ ಪರ್ಯಂತ ಕಾರಾಗೃಹ, ಉಳಿದವರಿಗೆ ಬಿಡುಗಡೆ ಭಾಗ್ಯವನ್ನು ಕೊಡ್ತಾರೆ. ಇಲ್ಲೇನು ಕೋರ್ಟ್ ತೀರ್ಪು ಕೊಡ್ತಲ್ವ ನಾಲ್ಕು ಮಂದಿಗೆ ಮರಣದಂಡನೆ ಅಂತ, ಆ ನಾಲ್ಕು ಮಂದಿಯೇ ಅಪ್ಪು, ಚಿರಕುಂಡ, ಕುಯಿಂಬು, ಅಬೂಬಕರ್. ಇವರು ಆ ರೈತ ಯುವಕರ ಅಥವಾ ಕಯ್ಯೂರಿನ ವೀರರ ಮರಣಕ್ಕೂ ಮುನ್ನ ಸೆರೆಮನೆ ವಾಸದ ಕೆಲ ತುಣುಕುಗಳನ್ನು ಇಲ್ಲಿ ಪಠ್ಯವಾಗಿ ಇಟ್ಟಿದ್ದಾರೆ. ಆ ಸೆರೆಮನೆಯಲ್ಲಿ ಏನೆಲ್ಲ ಘಟನೆಗಳು ನಡೀತವೆ ಅಂತ ಅನ್ನೋದನ್ನು ಇಲ್ಲಿ ಪಠ್ಯವಾಗಿ ಇಟ್ಟಿರೋದು. ಅಲ್ಲೇ ಪ್ರಶ್ನೆ ಇದೆ ನೋಡಿ, ಕಯ್ಯೂರಿನ ನಾಲ್ಕು ವೀರರು ಯಾರು ಅಂತ ಅಂದರೆ ಅಪ್ಪು, ಚಿರಕುಂಡ, ಕುಯಿಂಬು, ಅಬೂಬಕರ್. ಇವ್ರು ನಾಲ್ಕು ಜನ ಸೆರೆಮನೆಯಲ್ಲಿದ್ದಾರೆ. ಅದು ಬೇರೆ ಬೇರೆ ಸೆಲ್ಗಳಲ್ಲಿ ಇಟ್ಟಿದ್ದಾರೆ, ಒಂದೇ ಕಡೆ ಇವ್ರನ್ನ ಇಟ್ಟಿಲ್ಲ. ಇಲ್ಲಿ ಅಪ್ಪುಗೆ ಒಂದು ವಿಚಿತ್ರವಾಗಿರುವಂಥ ಕನಸು ಬೀಳುತ್ತೆ. ಈ ಕತೆ ಆರಂಭ ಆಗೋದೇ ಅಪ್ಪುವಿನ ಕನಸಿನ ಮೂಲಕ. ಅದೇನು ಕನಸು? ಕ್ರಾಂತಿಕಾರಕ ಪಡೆ ಸೆರೆಮನೆಯ ಪ್ರಾಕಾರಗಳನ್ನು ಅಂದರೆ ಸುತ್ತಲ ಗೋಡೆಗಳನ್ನು ಒಡ್ಕೊಂಡು ಒಳನುಗ್ಗಿ ನಮ್ಮ ಬೇಡಿಗಳನ್ನು ಕಳಚಿದ ಹಾಗೆ ದೇಶದ ಉದ್ದಗಲಕ್ಕೂ ವಿಮೋಚನೆಯ ಜೈತ್ರಯಾತ್ರೆ ಮಾಡ್ತಾ ಬ್ರಿಟಿಷರಿಗೆ ತಮ್ಮ ಸ್ವಾಭಿಮಾನವನ್ನು, ತನ್ನತನವನ್ನು ಮಾರದಂತಹ ದೇಸಿಯ ಚಾಕರರು ಅಥವಾ ಸೇವಕರನ್ನ, ಆಳರಸರನ್ನ, ಜಮೀನ್ದಾರನನ್ನು ಬಂಧಿಸಿದಂತಹ ಹಾಗೆ ಕನಸು ಬಿದ್ದುಬಿಡುತ್ತೆ. ಯಾರಿಗೆ? ಅಪ್ಪುವಿಗೆ. ಈ ಕನಸು ಇನ್ನೂ ಮುಂದುವರೆದಿದೆ ನೋಡಿ. ಹಾಗೆ ಸೆರೆ ಹಿಡಿದವರಲ್ಲಿ ಇವರ ಇವತ್ತಿನ ಈ ಸ್ಥಿತಿಗೆ ಕಾರಣ ಆಗಿರುವಂತಹ ನಂಬಿಯಾರ್ ಕೂಡ ಇದ್ದ ಕಣೋ. ಆತ ಗೋಳಾಡ್ತಾ, ಅಪ್ಪು ಶಾಲೆ ನಡೆಸೋದಕ್ಕೆ ನಾನು ಒಪ್ಪಿದ್ದೆ ಅಲ್ವೇನೋ, ನನ್ನನ್ನು ಬಿಡ್ಸಪ್ಪ ಅಂತಿದ್ದ. ನಮ್ಮೆಲ್ಲರ ಭುಜಗಳ ಮೇಲೆ ಬಂದೂಕುಗಳಿತ್ತು. ಹಾಡ್ತಾ ನಗ್ತಾ ಮುಂದೆ ಹೋಗ್ತಾ ಇದ್ವಿ. ಅರೆ ಅಲ್ಲೇ ಮುಂದೆ ಕಣ್ಣ ಎಲ್ಲರಿಗೂ ಮುಂದೆ ಬಾವುಟ ಹಿಡಿದಿದ್ದ. ಮಾಸ್ತರರು, ಪಂಡಿತರು ಎಲ್ಲರೂ ಆ ಕನಸಲ್ಲಿ ಇದ್ರು ಅಂತ ಈ ಕನಸನ್ನು ಅಪ್ಪು ಚಿರಕುಂಡನಿಗೆ ಹೇಳ್ತಾ ಇದ್ದಾನೆ ನೋಡಿ. ಇನ್ನೊಂದ್ಸಲ ಹೇಳ್ತೀನಿ, ಇವ್ರು ಯಾರು ಒಂದೇ ಸೆಲ್ಲಲ್ಲಿಲ್ಲ, ಅಕ್ಕಪಕ್ಕ ಸೆಲ್ಲಲ್ಲಿದ್ದಾರೆ. ಒಬ್ಬರು ಇನ್ನೊಬ್ರಿಗೆ ಕಥೆಯನ್ನು ಹೇಳ್ತಾ ಇರೋದು, ಕನಸನ್ನು ಹೇಳ್ತಾ ಇರೋದು, ಅವರು ಇನ್ನೊಬ್ರಿಗೆ ಆ ಕನಸನ್ನು ಅದೇ ರೀತಿ ಮುಟ್ಟಿಸ್ತಾ ಇದ್ದಾರೆ. ಎಲ್ಲರೂ ಬೇರೆ ಬೇರೆ ಕಡೆ ಇದ್ರೂ ಕೂಡ ಒಂದೇ ಕಡೆ ಇದ್ದೀವೇನೋ ಅನ್ನೋ ರೀತಿಯಲ್ಲಿ ಅನ್ಯೋನ್ಯವಾಗಿದ್ದಾರೆ. ಒಂದೇ ಸೆಲ್ಲಲ್ಲಿ ಇದ್ದೀವೇನೋ, ಜೊತೆಯಲ್ಲೇ ಇದ್ದೀವೇನೋ ಅನ್ನೋ ಥರ ಇದ್ದಾರೆ. ಪಾಪ ಇವ್ರಿಗೆ ನಮ್ಮ ಹಕ್ಕನ್ನು ನಾವು ಪಡ್ಕೊಬೇಕು, ದಬ್ಬಾಳಿಕೆಯನ್ನು ಸಹಿಸ್ಕೊಬಾರ್ದು, ಸ್ವತಂತ್ರರಾಗಬೇಕು ಅನ್ನೋದಕ್ಕೋಗಿ ಈ ಸ್ಥಿತಿಯನ್ನು ಪಡ್ಕೊಂಡ್ರು. ಆದರೆ ಇದು ಇಲ್ಲಿಗೆ ಕೊನೆಯಲ್ಲ, ಮುಂದೆ ಇದು ಆಗೇ ಆಗುತ್ತೆ, ಈ ಕನಸಿನ ರೀತಿ ಆಗೇ ಆಗುತ್ತೆ ಅನ್ನೋದ್ರ ಸೂಚನೆ ಈ ಕನಸು, ಅಪ್ಪುವಿಗೆ ಬಿದ್ದಂಥ ಕನಸು. ಕನಸಿನ ಬಗ್ಗೆ ವಿವರಿಸಿ ಅಂತ ಕೂಡ ಪ್ರಶ್ನೆ ಆಗಿದೆ. ಇವಾಗ ಏನು ಹೇಳಿದ್ನಲ್ವ ಅದನ್ನೇ ಬರೆದ್ರೂ ಸಾಕು. ನೋಡಿ, ನಾಲ್ಕು ಜನಕ್ಕೆ ಮೊದಲೇ ಗಲ್ಲುಗೇರಿಸುವಂತಹ ದಿನಾಂಕ ನಿಗದಿ ಆಗಿತ್ತಲ್ವ, ಅದು ಯಾಕೋ ಸ್ವಲ್ಪ ಮುಂದೆ ಹೋಗ್ಬಿಡುತ್ತೆ. ಇಂಥ ದಿನನೇ ಗಲ್ಲಿಗೇರಿಸ್ತೀವಿ ಅಂತ ಹೇಳಿಬಿಟ್ರೆ, ಈಗ ಮತ್ತೊಂದು ಸತಿ ಹೇಳ್ಕೊಂಡ್ಬಿಟ್ರೆ ಅದು ಊರಿನ ತುಂಬ ಪಸರಿಸಿ ಕಣ್ಣಾನೂರಿನ ಜನ ಕೆರಳಿ ಪರಿಸ್ಥಿತಿ ವಿಕೋಪಕ್ಕೆ ಹೋದರೆ ಏನು ಗತಿ ಅಂತ ಸರ್ಕಾರ ಸ್ವಲ್ಪ ಅಳುಕಿ ಗಲ್ಲಿಗೇರಿಸೋ ದಿನಾಂಕವನ್ನು ಗೌಪ್ಯವಾಗಿ ಇಟ್ಕೊಂಡ್ಬಿಡುತ್ತೆ. ಯಾಕೆ? ಯಾಕಂದರೆ ಇವರು ಅಮಾಯಕರು, ರೈತ ಸಂಘ ಕಟ್ಟಿ ರೈತರ ಪರವಾಗಿ ಹೋರಾಟ ಮಾಡೋದಕ್ಕೆ ಅಂತ ಸಿದ್ಧವಾಗಿದ್ದವರಲ್ವಾ. ಇನ್ನು ಯುವ ಪೀಳಿಗೆ ಪಾಪ ಅರಳೋ ಮುಂಚೆನೇ ಬಾಡ್ತಿದೆ ಅಂತ ಜನರ ಕೆಂಗಣ್ಣಿಗೆ ಗುರಿಯಾಗಬೇಕಲ್ಲ ಅಂತ ಸರ್ಕಾರ ತುಂಬ ಅಳುಕಿನಿಂದಲೇ ಆ ಗಲ್ಲಿಗೇರಿಸೋ ದಿನಾಂಕವನ್ನು ಗೌಪ್ಯವಾಗಿ ಇಟ್ಕೊಂಡಿರುತ್ತೆ. ಪಾಪ ಇದು ಆ ನಾಲ್ಕು ಜನ ವೀರರಿಗೆ ತುಂಬಾ ಹಿಂಸೆ ಆಗ್ತಾ ಇತ್ತು. ಒಂದೇ ಸಲ ನಮ್ಮನ್ನು ಮುಗಿಸ್ಬಾರ್ದಾ ಅಂತ ಅಂದ್ಕೊಳ್ತಾ ಇದ್ರು. ನೋಡಿ, ಇವ್ರ ತಲೆಯಲ್ಲಿ ಇನ್ನೇನಾದರೂ ಆಲೋಚನೆಗಳು ಬಂದ್ಬಿಡುತ್ತೇನೋ ಅಂತ ಆ ನಾಲ್ಕು ಜನರನ್ನು ಬೇರೆ ಬೇರೆಯಾಗಿ ಇರಿಸಿರ್ತಾರೆ. ಒಬ್ರ ಮುಖ ಒಬ್ರಿಗೆ ಕಾಣದ ಹಾಗೆ ಪ್ರತ್ಯೇಕ ಗೋಡೆಗಳಿದ್ರೂ ಕೂಡ ಸದಾಕಾಲ ಅನ್ಯೋನ್ಯದಿಂದ ಮಾತಾಡ್ತಾ ಜೊತೆಗೇ ಇದ್ದೀವೇನೋ ಅನ್ನೋ ಹಾಗೆ ಒಬ್ಬರನ್ನೊಬ್ಬರು ಸಂತೈಸ್ಕೊಂಡು ಆರೈಕೆ ಮಾಡಿಕೊಂಡು ದಿನವನ್ನು ಕಳೀತಾ ಇರ್ತಾರೆ. ಹೇಗೋ ಗಲ್ಲಿಗೇರ್ಸೋ ದಿನ ಕೂಡ ಹತ್ರ ಬಂದೇ ಬಿಡುತ್ತೆ. ಕೊನೆಯದಾಗಿ ಸಂಬಂಧಿಕರ ಭೇಟಿಗೆ ಅವಕಾಶ. ಈಗ ಮೊದಲಿಗೆ ಅಪ್ಪುವಿನ ಮನೆಯವರು ಬರ್ತಾರೆ. ತಂದೆ ಆಗ್ತಾನೆ ಜೈಲುವಾಸವನ್ನು ಮುಗಿಸಿ ಹೋಗಿರ್ತಾರೆ. ತಾಯಿಯ ಆರ್ತನಾದ, ಪತ್ನಿ ಜಾನಕಿ, ಮೂರು ವರ್ಷದ ಪುಟ್ಟ ಬಾಲಕ, ಇವರೆಲ್ಲರೂ ಅಪ್ಪುವನ್ನು ನೋಡೋದಕ್ಕೆ ಅಂತ ಬಂದಿರ್ತಾರೆ. ಎಲ್ಲರ ಕಣ್ಣಲ್ಲೂ ಧಾರಾಕಾರವಾಗಿ ನೀರು ಹರಿತಾ ಇರುತ್ತೆ. ಆ ಪುಟ್ಟ ಬಾಲಕನಿಗೆ ತಂದೆಯ ಮುಖ ಪರಿಚಯವೇ ಸಿಗಲಿಲ್ಲ. ಅಜ್ಜ ಅಜ್ಜಿಯ ಕಡೆ ನೋಡುತ್ತೆ, ಅವರ ಮುಖಭಾವ ಯಾಕೋ ಹಿಡಿಸದಾಗಿ ತಾಯಿಯ ಕಡೆ ನೋಡುತ್ತೆ. ತಾಯಿ ಕೂಡ ಕಣ್ ತುಂಬಿಕೊಂಡಿರ್ತಾಳಲ್ವ. ಇದನ್ನು ಸಹಿಸದ ಆ ಮಗು ಗಟ್ಟಿಯಾಗಿ ಅಳತೊಡಗುತ್ತೆ. ತನ್ನ ಮಗು ಅಳ್ತಿರೋದನ್ನು ನೋಡಿ ಅಪ್ಪುಗೂ ಕೂಡ ಅಳು ಬರುತ್ತೆ. ಆದರೂ ಕೂಡ ಅವನೊಬ್ಬ ವೀರ ಅಲ್ವಾ, ಯಕಶ್ಚಿತ್ ಒಬ್ಬ ಬ್ರಿಟಿಷ್ ಸೇನಾನಿ ಮುಂದೆ ನಾನು ಅತ್ರೆ ನನ್ನ ಗೌರವ ಕುಂದಾಗುತ್ತೆ ಅಂದ್ಬಿಟ್ಟು ಅಪ್ಪು ಅಳೋದಿಲ್ಲ. ಯಾರ ಬಾಯಲ್ಲೂ ಮಾತು ಬರ್ತಾ ಇಲ್ಲ, ದುಃಖ ಒತ್ತರಿಸಿ ಬರ್ತಾ ಇದೆ. ಅಪ್ಪುವೇ ಹೇಳ್ತಾನೆ, ಏನಾದರೂ ಮಾತಾಡಿ, ಸುಮ್ಮನೆ ನಿಂತ್ಕೊಂಬೇಡಿ ಅಂತ ಹೇಳ್ತಾನೆ. ಆದರೆ ಮಾತಾಡೋದು ಏನನ್ನ, ಯಾವ ವಿಷಯನ? ಅದಕ್ಕೆ ಅಪ್ಪುವೇ ಇವಾಗ ಮಾತಾಡ್ತಾನೆ. ಅಕ್ಕನ ಬಗ್ಗೆ ವಿಚಾರಿಸ್ತಾನೆ, ಅಕ್ಕನ ಮಗುವನ್ನು ವಿಚಾರಿಸ್ತಾನೆ, ಕಯ್ಯೂರಿನ ಹೆಣ್ಣು ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಕೇಳಿ ತಿಳ್ಕೊತಾನೆ. ತಮ್ಮ, ತಮ್ಮನ ಓದು ಇದೆಲ್ಲ ಆದಮೇಲೆ ತಾನು ಅಪ್ಪನಿಗೆ ಏನೆಲ್ಲ ಹೇಳ್ತಾ ಇದ್ದ ಅಲ್ವಾ, ಅಪ್ಪ ನಾನು ಪೊಲೀಸ್ ಸಹವಾಸಕ್ಕೆ ಬೀಳಬಹುದು ಅಂತ ಹಿಂದೆ ಭಾವಿಸಿದ್ರಿ ಅಲ್ವಾ, ನಾನು ಪೋಲಿ ಆಗಲಿಲ್ಲ, ಆದರೆ ಹೆತ್ತವರಿಗೆ ಸುಖಾನೂ ಕೊಡಲಿಲ್ಲ. ತಂದೆಗೆ ಅತೀವ ದುಃಖ ಆಗಿ ಹಾಗೆಲ್ಲ ಆಡಬಾರ್ದು ಅಪ್ಪು ಅಂತ ಹೇಳ್ತಾನೆ. ಅಲ್ಲಿದ್ದ ಪಹರೆಯವನು ಗಟ್ಟಿಯಾಗಿ ಹೊತ್ತಾಯ್ತು ಹೊರಡಿ ಅಂತ ಹೇಳ್ತಾನೆ. ಇದರಿಂದ ಪಾಪ ಅವರಿಗೆ ಮತ್ತಷ್ಟು ದುಃಖ ಒತ್ತರಿಸಿ ಬಂದು ಅಪ್ಪು ಇವಾಗ ಮತ್ತೆ ಪಕ್ಕದ ಕೊಠಡಿಯಲ್ಲೇ ಚಿರಕುಂಡ ಇದ್ದಾನಮ್ಮ, ಅವನನ್ನು ಸ್ವಲ್ಪ ಮಾತಾಡಿಸ್ಕೊಂಡೋಗಿ. ಚಿಕ್ಕೋರಿದ್ದಾಗ ನೀವು ನೇಂದ್ರ ಬಾಳೆಹಣ್ಣು ಕೊಟ್ಟಿದ್ದನ್ನು ಅವನು ಯಾವಾಗಲೂ ನೆನಪಿಸ್ಕೊತಾನೆ ಇರ್ತಾನೆ. ಮಗನ ಮಾತಿಗೆ ಸಮ್ಮತಿಸಿ ತಂದೆ ತಾಯಿ ಇಬ್ಬರು ಚಿರಕುಂಡನ ಕೊಠಡಿಯ ಕಡೆ ಚಲಿಸ್ತಾರೆ. ಅಪ್ಪು ಎರಡೂ ಕೈಗಳನ್ನು ಹೊರಚಾಚಿ ಜಾನಕಿ ತೋಳುಗಳನ್ನು ಹಿಡಿದುಕೊಂಡ. ಬಲು ಪ್ರಯಾಸ ಪಡುತ್ತಾ ಆಕೆ ಕೇಳಿದಳು, ಯಾವಾಗ? ಗೊತ್ತಿಲ್ಲ ಜಾನು, ಭೇಟಿ ಪ್ರಾಯಶಃ ಇದೇ ಕೊನೆಯದು. ಅಯ್ಯೋ ಅಳಬೇಡ ಜಾನು. ಆಕೆಯ ಕೈಗಳನ್ನು ಬಿಟ್ಟು ಮಗುವಿನ ಮುಖವನ್ನು ಬರಸೆಳೆದು ಅಪ್ಪು ಮುದ್ದಿಸಿದ. ಮಗುನ ನೋಡು ಜಾನು. ಹ್ಞೂ. ಹೇಳಬೇಕಿದ್ದ ಒಂದು ವಿಷಯ ಹೇಳಲಾಗದೆ ಸಂಕಟ ಪಡುತ್ತಾ ಅಪ್ಪುವೆಂದ. ಒಂದು ವಿಷಯ ಜಾನು. ಪಹರೆಯವನ ಸ್ವರ ಮತ್ತೂ ಜೋರಾಗಿ ಕೇಳಿಸಿತು. ಹೊರಡ್ರಿ, ಹೊತ್ತಾಯ್ತು, ಬೇರೆಯವ್ರ ಹತ್ರ ಯಾಕ್ರಿ ಮಾತಾಡ್ತೀರಾ ಅಲ್ಲಿ?
ಜಾನಕಿ ಎಂದಳು, ಹೇಳಿ ಅದೇನು? ನೀನು ಮುಂದೆ ಬೇರೆ ಯಾರನ್ನಾದರೂ. ಜಾನಕಿ ತನ್ನ ಅಂಗೈಯಿಂದ ಆತನ ಬಾಯಿ ಮುಚ್ಚಿದಳು. ಉದ್ವೇಗದಿಂದ ಆತ ಅದನ್ನು ತೇವಗೊಳಿಸಿದ. ತಂದೆ ತಾಯಿ ಚಿರಕುಂಡನನ್ನು ಮಾತನಾಡಿಸಿ ಬಂದರು. ಆ ಪಹರೆಯವನು ಗುರಾಯಿಸ್ತಾ ಇದ್ದ ಅಲ್ವಾ, ಅದಕ್ಕೆ ಅವನ ಮನೆಯವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ಜೊತೆಯಾಗೇ ಬಂದ್ವಿ ಅಂತ ಅಪ್ಪುವಿನ ತಂದೆ ಹೇಳ್ತಾನೆ. ಮತ್ತೆ ಅಳತೊಡಗಿದ ತಾಯಿಯನ್ನು ಕುರಿತು ಅಪ್ಪು ಹೇಳಿದ, ಅಮ್ಮ ಅಳಬೇಡ ಅಮ್ಮ, ಮುಂದೆ ಒಂದಿನ ನಮ್ಮ ರಾಜ್ಯ ಬರದೆ ಆಗ ಹಿರಿಯ ಮಗನ ಕಾಣಿಕೆ ಕೊಟ್ಟ ವೀರ ಮಾತೆ ಅಂತ ನಿನ್ನನ್ನು ಪೂಜಿಸ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ತಾಯಿ ಅಯ್ಯೋ ಅಂತ ಹತ್ಕೊಂಡು ಪಾಪ ಮುಂದೆ ಹೋಗ್ತಾ ಇರ್ತಾಳೆ. ಈ ಮಾತು ಕೇಳಿಸ್ಕೊಂಡಂಥ ಪಹರೆಯವನು, ನಿಮಗೆ ಬುದ್ಧಿ ಇಲ್ಲ ನಡೀರಿ ಅಂತ ಹೇಳ್ತಾನೆ. ತಂದೆ ಬತ್ತೇವೆ ಅಪ್ಪು ಅಂತ ಹೇಳಿಬಿಟ್ಟು ಒಲ್ಲದ ಮನಸ್ಸಲ್ಲಿ ಪಾದಗಳನ್ನು ಎಳ್ಕೊಂಡು ಅಲ್ಲಿಂದ ಹೊರಗಡೆ ಹೋಗ್ತಾರೆ. ಇನ್ನು ಎರಡನೇ ಭೇಟಿ ಎರಡನೇ ವೀರ ಅಬೂಬಕರ್ನ ತಾಯಿ. ಬೆನ್ನು ಬಾಗಿದ್ದ ಬೂಬಮ್ಮ ಎಲ್ಲಿದ್ದೀಯೋ ಎಂದು ಕರೆಯುತ್ತಾ ಅಳುತ್ತಾ ಕಿರಿಯ ಮಗನೊಡನೆ ಬಂದಳು. ಆಕೆ ಅಪ್ಪುವನ್ನು ನೋಡಿದಳು. ಮುಂದೆ ಚಿರಕುಂಡನನ್ನು, ಬಳಿಕ ಕುಯುಂಬುವನನ್ನು. ಬಾ ಅಮ್ಮ ಬಾ ಎಂದು ಅಬೂಬಕರ್ ಕರೆದ. ರೋದಿಸುತ್ತಲೇ ಆಕೆ ಕಂಬಿಗಳೆಡೆಯಿಂದ ಕೈ ಹಾಕಿ ಮಗನ ಮೈದಡವಿದಳು. ಮುಖವನ್ನು, ಮೂಗನ್ನು, ತೋಳುಗಳನ್ನು ಮುಟ್ಟಿ ನೋಡಿದಳು. ನಿನ್ನ ತಂದೆ ಹಾಗೆ ಮಾಡ್ದ ಅಂತ ನೀನು ಹೀಗೆ ಮಾಡಿಬಿಟ್ಟು ಹೋಗ್ತಾ ಇದೆಯಲ್ಲೋ ಅಂತ ಅಂದ್ಬಿಟ್ಟು ಪಾಪ ಅಮ್ಮ ಅಳ್ತಾ ಇರ್ತಾಳೆ. ಅಳ್ಬೇಡಮ್ಮ, ಅಬ್ದುಲ್ಲಾ ನಿನ್ನ ಸಾಕ್ತಾನೆ. ಒಮ್ಮೆಲೆ ಕಿರಿಮಗನತ್ತ ತಿರುಗಿ ಬೂಬಮ್ಮ ಅಂದಳು, ಇವನ ಇವನೇ ನನ್ನನ್ನು ಸಾಕ್ತಾನೆ ಮಣ್ಣು, ನನ್ನ ಮಾತು ಒಂದಾದರೂ ಕೇಳ್ತಾನ, ನೀನೇ ವಿಚಾರಿಸು. ಏ ಯಾಕೆ ಅಬ್ದುಲ್ಲಾ, ಅಮ್ಮನ ಮಾತು ಕೇಳೋದಿಲ್ವೇನೋ? ಆ ತಮ್ಮ ಒಲವು ತುಂಬಿದ ದೃಷ್ಟಿಯಿಂದ ಅಣ್ಣನನ್ನು ನೋಡುತ್ತಾ ರಾಗ ಎಳೆದ. ಕೇಳಲ್ವೇನಣ್ಣ, ಆದರೆ ನಾನು ಪುಸ್ತಕ ಓದೋದು ನೋಡಿದರೆ ಅಮ್ಮ ಬೈತಾಳೆ. ಈ ಪರಿಸ್ಥಿತಿಯಲ್ಲೂ ಅಬೂಬಕರ್ಗೆ ನಗು ಬಂತು. ಅಯ್ಯೋ ಒಳ್ಳೆ ಅಮ್ಮ, ಓದಿದ್ರೆ ಯಾರಾದರೂ ಬೈತಾರೇನಮ್ಮ? ಈಗ ಬೂಬಮ್ಮ ಮಾತಾಡ್ತಾಳೆ, ಓದಿದ್ರೆ ಯಾಕೆ ಬೈತೇನೆ ನಾನು, ಓದಿ ಓದಿ ಊರು ಬಿಡಬಾರ್ದು ಅಂತ ಹೊಟ್ಟೆ ಸಂಕಟಕ್ಕೆ ಏನಾದರೂ ಅಂತೇನೆ ಅಷ್ಟೇ, ಅದು ಒಮ್ಮೊಮ್ಮೆ. ಅದೇನೋ ಸರಿಯಮ್ಮ, ಅಬ್ದುಲ್ಲಾನಿಗೂ ಅಷ್ಟು ಗೊತ್ತಾಗೋದಿಲ್ವಾ? ಬೂಬಮ್ಮ ಅಬ್ದುಲ್ಲಾನನ್ನ ಬರಸೆಳೆದು ಹಿರಿಯ ಮಗನತ್ತ ನೋಡಿ ಅಂದಳು. ನಿನಗೆ ಅಂತ ತಿಂಡಿ ತಂದಿದ್ದೆ, ಆದರೆ ಅವನು ಒಳಗಡೆ ಬಿಡಲೇ ಇಲ್ಲ. ಬಿಡಮ್ಮ ಹೋಗಲಿ, ನೀನೇ ಬಂದಿದೆಯಲ್ಲ ಅಷ್ಟೇ ಸಾಕು. ಈ ಮಾತು ಕೇಳಿದ ಒಡನೆಯೇ ತಾನು ಬಂದ ಸಂದರ್ಭ ನೆನಪಾಗಿ ಬೂಬಮ್ಮ ಸಂಕಟ ತಾಳಲಾರದೆ ಅಳತೊಡಗಿ ಸರ್ಕಾರವನ್ನು ಶಪಿಸಿದಳು. ಅಬೂಬಕರ್ ತಾಯಿಯನ್ನು ಸಂತೈಸುತ್ತಾ, ನಾಳೆ ದಿನ ಯಾರಾದರೂ ನಿನ್ನ ದೊಡ್ಡ ಮಗ ಏನಾಗಿದ್ದಾನಂತ ಕೇಳಿದರೆ ಏನು ಹೇಳ್ತೀಯಮ್ಮ?
ನನಗೆ ಗೊತ್ತಿಲ್ಲ, ಬೀಡಿ ಕೆಲಸಗಾರನಾಗಿದ್ದ ಅಂತ ಹೇಳ್ತೇನೆ. ಹಾಗಂತ ಇದ್ದಂಗೆನೆ ಮಗ ಎಷ್ಟೋ ಸಾರಿ ಹೇಳಿದ್ದು ಇವಾಗ ನೆನಪಾಗ್ಬಿಡುತ್ತೆ ಆಕೆಗೆ. ಸಂಘದ ದಳಕ್ಕೆ ನಾಯಕನಾಗಿದೆ ಅಂತಲೂ ಹೇಳ್ತೀನಿ. ಭೇಷಮ್ಮ, ಆಗ ನಿನಗೆ ಜನರು ಗೌರವ ಕೊಡ್ತಾರೆ. ಈ ಮಾತು ಕೇಳಿ ತಾಯಿ ಮಗನಿಗೆ ಒಂದು ಗುಟ್ಟನ್ನು ಹೇಳ್ತಾಳೆ. ಈಗಲೂ ಹಾಗೆ ಕಣೋ, ಮೊದಲು ಬೂಬಮ್ಮನ್ನ ಯಾರು ಮಾತಾಡಿಸ್ತಾ ಇದ್ರು, ಈಗ ಎಲ್ಲರೂ ಸುಖ ದುಃಖ ವಿಚಾರಿಸೋರೆ. ಆದರೂ ನೀನು ಅವ್ರ ಕೈಗೆ ಸಿಗಬಾರ್ದಿತ್ತು ಮಗ. ತಾಯಿಯ ಈ ಬೇಸರಿಕೆ ಮಾತುಗಳಿಗೆ ಮಗ, ನಾನು ಯಾವಾಗಲೂ ನಿನ್ನ ಪಕ್ಕದಲ್ಲೇ ಇರ್ತೀನಿ ಅಂತ ಯೋಚಿಸ್ಕೋ ಅಮ್ಮ. ಈಗ ಅಬ್ದುಲ್ಲಾ ಅಣ್ಣನ ಜೊತೆ ಮಾತಾಡ್ತಾನೆ. ಅಮ್ಮ ಎಷ್ಟೋ ಸಲ ನನ್ನನ್ನೇ ಅಬೂಬಕರ್ ಅಂತ ಕೂಗ್ತಾಳೆ. ಹೌದಾ, ನೀನು ಜಾಣ, ಅಮ್ಮನ ಬಿಟ್ಬಿಡ್ಬೇಡ. ಹ್ಞೂ ಅಣ್ಣ. ಮತ್ತೆ ಹೊತ್ತಾಯಿತೆಂಬ ಆಕ್ರೋಶ. ಹೋಗ್ತಾ ಅಪ್ಪು, ಕುಯಿಂಬು, ಚಿರಕುಂಡ ಎಲ್ಲರನ್ನ ಮಾತಾಡಿಸ್ಕೊಂಡು ಹೋಗಮ್ಮ. ಹ್ಞೂ, ನನಗೀ ಗತಿ ತಂದುಬಿಟ್ಟಿಯಲ್ಲೋ ಅಳುತ್ತಾ ಬೂಬಮ್ಮ ಕುಯಿಂಬುವನ್ನು ನೋಡಿದಳು. ಚಿರಕುಂಡನ ಗುರುತು ಹಿಡಿದಳು. ಅಪ್ಪುವಿನ ಬಳಿ ನಿಂತು, ನನ್ನ ಮಗ ಇನ್ನೂ ಚಿಕ್ಕೋನು, ಅವನಿಗೇನೂ ತಿಳಿದು, ಅವನನ್ನು ಯಾವ ಹೊತ್ತಿನಲ್ಲೂ ಬಿಟ್ಬಿಡ್ಬೇಡ್ರಪ್ಪ ಅಂತ ಹೇಳ್ತಾಳೆ. ಆಕೆ ಹೋಗುತ್ತಿದ್ದಂತೆ ಕಂಪಿಸುತ್ತಿದ್ದ ಧ್ವನಿಯಲ್ಲಿ ಅಪ್ಪು ಚಿರಕುಂಡನಿಗೆ ಹೇಳಿದ, ಒಬ್ಬೊಬ್ಬರನ್ನೇ ಬಿಡ್ತಿದ್ದಾರೆ ಒಳ್ಳೆ ಸರ್ಕಸ್ನಲ್ಲಿ ಮಾಡೋ ಹಾಗೆ. ಒಂದೇ ಸಲ ಅವ್ರನ್ನೆಲ್ಲ ಕಳ್ಸಿದ್ರೆ ಏನಾಗುತ್ತೋ? ಅಪ್ಪುವಿನ ಮಾತನ್ನು ಕೇಳಿಸ್ಕೊಂತಲೇ ಬರ್ತಿದ್ದವರು ಯಾರೆಂಬುದನ್ನು ನೋಡುತ್ತಾ ಚಿರಕುಂಡ ಹೇಳ್ತಾನೆ, ನನ್ನ ತಾಯಿಯನ್ನೊಮ್ಮೆ ಸಮಾಧಾನಪಡಿಸಿ ಕಳಿಸಿದ್ರೆ ಸಾಕು, ಇವರು ಅಳೋದನ್ನು ನೋಡ್ತಿರೋದು ನನಗೆ ಹಿಂಸೆ ಆಗ್ತಿದೆ ಕಣೋ. ಈಗ ಕುಯುಂಬುವಿನ ತಂದೆ ತಾಯಿ ಮತ್ತು ಅವ್ರ ಹೆಂಡತಿ ಶ್ರೀದೇವಿಯಮ್ಮ ಬರ್ತಾರೆ. ಮತ್ತೆ ಅದೇ ರೋದನ, ಮೌನವಾಗಿ ಮತ್ತೆ ಗಟ್ಟಿಯಾಗಿ. ಅಣ್ಣ ಚೆನ್ನಾಗಿದ್ದಾನ ಅಪ್ಪ? ಹ್ಞೂ ಕುಯುಂಬು, ನಿನ್ನಣ್ಣ ಬಂದ ಸ್ವಲ್ಪ ದಿವಸ ಸಪ್ಪಗಿದ್ದ, ಈಗ ಹುಷಾರಾಗಿದ್ದಾನೆ. ನಿನ್ನ ತಮ್ಮನಿಗೆ ಮುಂದಿನ ತಿಂಗಳು ಪರೀಕ್ಷೆ. ನಾರಾಯಣನನ್ನು ನೀಲೇಶ್ವರಕ್ಕೆ ಕಳಿಸ್ಬೇಕಪ್ಪ, ಅವನು ತುಂಬ ಚುರುಕು, ಅವನನ್ನು ಹೇಗಾದರೂ ಮಾಡಿ ಕಾಲೇಜಿನಲ್ಲೂ ಓದಿಸ್ಬೇಕು. ಅಳುತ್ತಲಿದ್ದ ತಾಯಿ ಅಂದಳು, ನಿನ್ನ ಹೆಂಡತಿಗಿಷ್ಟು ಹೇಳು ಮಗ, ಒಂದು ದಿನವಾದರೂ ಸರಿಯಾಗಿ ಊಟ ಮಾಡಿದರೆ ಕೇಳು. ಶ್ರೀದೇವಿ ಭೂಮಿ ನೋಡುತ್ತಾ ಕಾಲಿನ ಉಗುರಿನಿಂದ ನೆಲದ ಮೇಲೆ ಗೆರೆ ಎಳೆಯುತ್ತಾ ಸೆರಗು ಕಚ್ಚಿಕೊಂಡು ಮೌನವಾಗಿ ಅಳುತ್ತಿದ್ದಳು. ಭಾವವಿಕಾರಗಳನ್ನೆಂದೂ ತೋರಗೊಡದಿದ್ದ ಕುಯಿಂಬು ನುಡಿದು, ಅತ್ತೆಯ ಮನಸ್ಸು ನೋಯಿಸ್ಬೇಡ ಶ್ರೀದೇವಿ, ತಿಳಿತಾ ಅಂತ ಹೇಳ್ತಾನೆ. ಬೇರೇನೋ ಸಂಕಟ ಬಾಧಿಸುತ್ತಿದ್ದಂತೆ ತಂದೆ ಹೇಳ್ತಾರೆ, ಆಕೆ ಇನ್ನೂ ಚಿಕ್ಕವಳು ಬಿಡು. ಇನ್ನೇನು ಮಾತಾಡಬೇಕು ಅಂತ ತೋಚದೆ ಅತ್ತಿಗೆ ಮತ್ತಿತರರಿಗೆ ಸಂಬಂಧಿಸಿರುವಂಥ ಮಾತುಗಳು, ಹೊಲದ ವಿಚಾರಗಳು, ಹೋರಿಗಳ ವಿಷಯ ಇದೆಲ್ಲ ಮಾತಾಡಿ ಕಣ್ಣೀರೊರೆಸಿಕೊಂಡು ಹೊರಡುತ್ತಾ ಅವರು ಕೂಡ ಉಳಿದಿರೋರನ್ನ ಮಾತಾಡಿಸ್ಕೊಂಡೇ ಹೋಗ್ತಾರೆ.
ಕೊನೆಯದಾಗಿ ಬಂದದ್ದು ಚಿರಕುಂಡನ ತಂದೆ ತಾಯಿ ಮತ್ತು ಕೈ ಹಿಡಿದಾಕೆ. ಆ ತಾಯಿ ಮಗನ ಕೈ ಬೆರಳುಗಳನ್ನು ಬಿಗಿ ಹಿಡಿದಳು, ಕೂದಲ ಮೇಲೆ ಕೈಯಾಡಿಸಿದಳು, ತನ್ನದೇ ಆದ ಆ ಮಾಂಸದ ತುಣುಕುಗಳನ್ನು ಮುಟ್ಟಿ ನೋಡಿದಳು. ಆಕೆಯ ಆಕ್ರಂದನವನ್ನು ಚಿರಕುಂಡನೇ ಏನು, ಅಲ್ಲೇ ಬಳಿಯಲ್ಲಿದ್ದಂತಹ ಅಪ್ಪು ಕುಯಿಂಬು ಯಾರೂ ಕೂಡ ಸಹಿಸದೇ ಹೋದರು. ಆವರೆಗೂ ವಿಗ್ರಹದಂತೆ ಎತ್ತಲೋ ದೂರ ನೋಡುತ್ತಾ ಕುಳಿತಿದ್ದ ಅಧಿಕಾರಿಯು ಮಿಸುಕಾಡಿದ. ಪಹರೆಯವನು ಮುಖ ತಿರುಗಿಸಿಕೊಂಡ. ಪಾಪ ತಾಯಿ ಅಷ್ಟೊಂದು ರೋದನೆ ಪಡ್ತಾ ಇದ್ದಾಳೆ. ಅವರಿಗೆಲ್ಲ ಬೇರೆ ಮಕ್ಕಳಿದ್ದಾರೆ, ನನಗೆ ಯಾರಿದ್ದಾರೆ ಚಿರು, ಅಯ್ಯೋ ನನಗೆ ಯಾರಿದ್ದಾರೆ ಇನ್ನು? ವಂಶದ ಕುಡಿಯಾಗಿ ಉಳಿದಿದ್ದೊಂದೇ ತುಣುಕು. ಆ ಕುಡಿಯನ್ನೇ ಚಿವುಟಲು ದುಷ್ಟ ಕೈಗಳು ಮುಂದೆ ಬಂದಿದ್ದವು. ಅಳ್ಬೇಡ ಅಮ್ಮ, ನನ್ನ ಬದಲು ಮಕ್ಕಳು ತೋರಿಸಬೇಕಾದಂಥ ಪ್ರೀತಿನ ಇನ್ನೂ ನೂರು ಜನ ನಿನಗೆ ತೋರಿಸ್ತಾರೆ. ಆ ಎರಡು ವರ್ಷಗಳ ಅವಧಿಯಲ್ಲಿ ತಲೆಯ ಕೂದಲೆಲ್ಲ ನೆರೆದಿದ್ದ ತಂದೆಯೂ ಕೂಡ ಸಂತೈಕೆಯ ಮಾತುಗಳನ್ನು ಹೇಳ್ತಾರೆ ಇವಾಗ. ಅಳ್ಬಾರ್ದು ಕಲ್ಯಾಣಿ, ಈ ಮಗುವನ್ನು ಕೂಡ ದೇವರು ಕೊಟ್ಟೇ ಇಲ್ಲ ಅಂತ. ಇಷ್ಟಕ್ಕೆ ಒಮ್ಮೆಲೆ ದುಃಖ ಒತ್ತರಿಸಿಕೊಂಡು ಬಂದು ಆ ಮಾತನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಕಟುಕರು, ಕಲ್ಲೆದೆಯವರು, ಹೆತ್ತ ಕರುಳಿನ ಸಂಕಟ ಗಂಡಸರಾದ ನಿಮ್ಗೇನು ಗೊತ್ತಾದೀತು ಅಮ್ಮ? ವರ್ಷಗಳ ಹಿಂದೆ ತಾನು ಬರೆದ ಕರಪತ್ರಗಳನ್ನೋದುತ್ತಿದ್ದ ಹೆಣ್ಣು. ಅಪ್ಪು ಅಣ್ಣನ ಕೈಲಿ ಅವತ್ತು ಸೀರೆ ಕಳಿಸಿರಿ. ನನ್ನ ಹೆಂಡತಿ ನನ್ನನ್ನೇ ನೋಡುತ್ತಿದ್ದ ಎರಡು ಕಂಗಳು. ಆಕೆ ಎಂದಳು, ಅಣ್ಣ ನಿಮಗೆ ನಮಸ್ಕಾರ ತಿಳಿಸಿದ್ದಾನೆ. ಆಕೆಯೇ ಅಲ್ಲವೇ ಈ ಮಾತನಾಡಿದ್ದು? ತನ್ನ ಹೆಂಡತಿ ಬರೇ ಮುಗ್ಧ ಎಂದು ಒಂದೊಂದು ಸಾರಿ ಅಂದುಕೊಂಡಿದ್ದ ಚಿರಕುಂಡ, ಅದು ತಪ್ಪು ಕಲ್ಪನೆ. ಇಲ್ಲಿ ಆಕೆಯನ್ನು ತಾನು ಸಮಾಧಾನಪಡಿಸುತ್ತಿರಲಿಲ್ಲ, ಅವಳು ತನಗೆ ಹೊಸ ಶಕ್ತಿ ನೀಡುತ್ತಿದ್ದಳು. ಈಗ ಚಿರಕುಂಡ ಮಾತಾಡ್ತಾನೆ. ಚಂದು ಪುನಃ ಅಂಗಡಿ ಇಟ್ಟಿದ್ದಾನಾ? ಹ್ಞೂ, ಮೊದಲಿನ ಹಾಗೆ. ಮೊದಲಿನ ಹಾಗೆಯೇ. ತನ್ನಾಕೆ ಆಡಿದ ಮಾತು ನಿಜವಾಗಿಯೂ ಆಕೆಯ ಜೊತೆಗಾರನಾಗುವ ಯೋಗ್ಯತೆ ತನಗಿತ್ತೆ? ಬದುಕಿನುದ್ದಕ್ಕೂ ಇಂತಹ ಜೊತೆಗಾತಿಯನ್ನು ಪಡೆಯುವಾತ ಎಷ್ಟು ಸುಖಿ. ತಾಯಿ ರೋದಿಸುತ್ತಲೇ ಇದ್ದಳು. ಅಯ್ಯೋ ಅಯ್ಯೋ ಚಿರು, ಅಯ್ಯೋ ಕಂದ. ಅಮ್ಮ ಅಳಬಾರ್ದು, ನನಗೆ ಸಂಕಟವಾಗ್ತದೆ. ನಾನು ಅಲ್ಲೇನು? ಇಕೋ, ಇವತ್ತಿಂದ ಈಕೆನ ನಿನ್ನ ಮಗಳು ಅಂತ ಭಾವಿಸಿ ನೋಡ್ಕೊ, ಅವಳ ಸುಖವೇ ನಿನ್ನ ಸುಖ ಅಂತ. ಮಾತು ಅಲ್ಲಿಗೆ ನಿಂತೋಯ್ತು. ಎರಡು ವರ್ಷಗಳ ಕಾಲವೆಲ್ಲ ಹೀಗಾಗ್ಬಿಟ್ರೆ ಹಾಗಾಗ್ಬಿಟ್ರೆ ಅಂತ ಮನಸ್ಸನ್ನು ಕದಡಿದ್ದ ಯೋಚನೆ ಏನನ್ನು ಹೇಳಬೇಕು ಅನ್ನೋದನ್ನು ಮಾಡಿದಂತಹ ನಿರ್ಧಾರ ಯೋಗ್ಯವಾಗಿಯೇ ಇದ್ದವು. ಆದರೆ ಆಡಬೇಕಾದ ಹೊತ್ತಿನಲ್ಲಿ ಸ್ವರವೇ ಕೈಕೊಟ್ಟಿತು. ತಂದೆ ಕೇಳಿದ, ದಿನ ಗೊತ್ತಾಯ್ತಾ?
ಇನ್ನೂ ಇಲ್ಲ. ಗೊತ್ತಾದ ತಕ್ಷಣ ಹೇಳಿ ಕಳಿಸು, ಇನ್ನೊಮ್ಮೆ ಬರ್ತೇವೆ. ಇನ್ನು ಬರುವುದು ಬೇಡ ಅಂತ ಹೇಳಬೇಕು ಅಂದ್ಕೊಂಡಿದ್ದಂತಹ ಚಿರುಕುಂಡ, ಆದರೆ ಹಾಗೆ ಹೇಳಿದರೆ ಅವರಿಗೆಲ್ಲ ನೋವಾಗಬಹುದು ಅಂತ ಸುಮ್ಮನೆ ಆಗ್ಬಿಡ್ತಾನೆ. ಕುಳಿತಿದ್ದ ಅಧಿಕಾರಿ ಎದ್ದು ನೇರವಾಗಿ ಬೇರೆ ಕಡೆ ನೋಡಿದ. ಪಹರೆಯವನ ಅನುಜ್ಞೆ ಬಂತು. ಹ್ಞೂ, ಇನ್ನು ಹೊರಡಿ. ಕೈಯನ್ನು ಅದುಮಿದ ಅಂಗೈ, ತಾವರೆ ಹೂವಿನ ಮೇಲೆ ಬೆಳ್ಳಿ ನೀರು ನಿಂತ ಹಾಗೆ ಕಣ್ಣುಗಳಲ್ಲಿ ಕಂಬನಿ. ಆ ತಾಯಿಗೋ ಬವಳಿ ಬಂತು. ಆಕೆಯ ಆಜೀವ ಒಡನಾಡಿಯಾದ ಗಂಡಸು ಆಧಾರವಾದ. ಸೊಸೆಯು ತೋಳಿಗೆ ಭುಜ ಕೊಟ್ಟಳು. ಬರುತ್ತೇವೆ ಚಿರು, ಬರ್ತೇವೆ ಅಪ್ಪು, ಕುಯಿಂಬು, ಅಬೂಬಕರ್ ಬರ್ತೇವಪ್ಪ. ಕೊನೆಯ ಕೊಠಡಿಯಿಂದ ಅಬೂಬಕರ್ನ ಬಿರುಕು ಬಿಟ್ಟಿದ್ದ ಸ್ವರ. ಕಯ್ಯೂರಿನವರಿಗೆಲ್ಲ ನಮ್ಮ ರಕ್ತ ನಮಸ್ಕಾರ ಹೇಳಿ. ನಾವು ಬದುಕಿದ್ದು ಯಾಕೆ, ಸಾಯ್ತಿರೋದು ಯಾಕೆ ಅನ್ನೋದನ್ನು ಯಾರೂ ಮರಿಬಾರ್ದು ಅಂತ ಹೇಳಿ. ಹೇಳ್ತೇವಪ್ಪ. ಮತ್ತೆ ಚಿರಕುಣ್ಣನಿಗೋಸ್ಕರವೇ ಕೊನೆಯ ನೋಟಗಳು. ಇಲ್ಲಿಗೆ ನಾಲ್ಕು ಜನ ವೀರರ ಕುಟುಂಬಗಳು ಬಂದು ನೋಡ್ಕೊಂಡು ಹೋಗಿರ್ತಾರೆ. ಈ ಸಂದರ್ಶನವಾದ ಮೇಲೆ ನೆಲೆಸಿದಂತಹ ಮೌನ ಕ್ರೂರವಾಗಿತ್ತು. ತಮ್ಮ ಸುತ್ತಲೂ ಕಾಲದ ಜೇಡ ಹೆಣೆಯುತ್ತಿದ್ದ ಕರಿಯ ಬಲೆಯನ್ನು ಆ ನಾಲ್ವರು ಒಂದಾಗಿ ಮತ್ತೆ ತೊಡೆದರು. ಒಂದೊಂದು ಕೊಠಡಿಯಿಂದಲೂ ಮಾತಿನ ಸ್ವರ ಹೊರಟಿತ್ತು. ಆ ದಿನ ಕಳೆದು ಒಂದು ವಾರವಾದಾಗ ಮೇಲಿನ ಅಧಿಕಾರಿಯಿಂದ ಅವರಿಗೆ ಸೂಚನೆ ಬಂತು. ಮಾರ್ಚ್ ಇಪ್ಪತ್ತೊಂಬತ್ತರಂದು ಮರಣದಂಡನೆ. ಯಾವ ವಾರ ಇವತ್ತು? ಹೋ, ಇನ್ನು ಎರಡೇ ದಿನ. ಎರಡು ದಿನ ಎರಡು ನಿಮಿಷದ ಹಾಗೆ ಕಳೀಬಾರದೆ? ನನ್ನ ಮನಸ್ಸಿಗೆ ಈಗ ಸಮಾಧಾನವಾಗಿದೆ. ಸಂಜೆ ಸೂರ್ಯ ಮುಳುಗುತ್ತಿದ್ದ. ರಾತ್ರಿ ಕಳೆದು ಬೆಳಗಾದರಾಯಿತು. ಡಿಕ್ ಡಿಕ್ ಡಿಕ್. ಅದು ಜೈಲರ್ನ ಬೂಟುಗಾಲಿನ ಸಪ್ಪಳ. ನಿಮ್ಮ ರಾತ್ರಿಯ ಊಟಕ್ಕೆ ಏನು ಬೇಕು ಹೇಳಿ. ರಾತ್ರಿಯ ಊಟಕ್ಕೆ ನಿಮಗೆ ಏನೇನು ಇಷ್ಟವೋ ಅದನ್ನೆಲ್ಲ ಮಾಡಿಸ್ತೇವೆ. ನಮಗೇನೂ ಬೇಕಾಗಿಲ್ಲ. ಇಲ್ಲಿಗೆ ಕಯ್ಯುರಿನ ವೀರರ ಸೆರೆಮನೆಯ ಚಿತ್ರಣ ಮುಗಿಯುತ್ತೆ. ಕಥೆನೂ ಕೂಡ ಇಲ್ಲಿಗೆ ಮುಗಿಯುತ್ತೆ.